ಮಾತು ಕೇಳಬೇಡ್ರಿ, ನೀವು ಯಾರ ಮಾತು ಕೇಳಬೇಡಿ.
ಪಾಕಿಸ್ತಾನ ಮಾತು ಕೇಳ್ತೀರಿ ನೀವು, ಪಾಕಿಸ್ತಾನ ಮಾತು ಕೇಳ್ತೀರಿ ನೀವು.
ಒಂದ್ ನಿಮಿಷ,
ಅಲ್ಲ
ಯುದ್ಧ ಯಾಕೆ ನಿಲ್ಲಿಸ್ರಿ ಅದನ್ನ ಹೇಳಿ.
ಒಂದ್ ನಿಮಿಷ ಬರ್ತೀನಿ, ಅಲ್ಲ
ಅಲ್ಲ, ಟ್ರಂಪ್ ಮಾತು ಕೇಳ್ಬೇಡಿ,
ನಮ್ಮ
ಬರ್ತೀನಿ ಸರ್,
ಪಾಕಿಸ್ತಾನ
ಒಂದ್ ನಿಮಿಷ ಶ್ರೀನಿವಾಸ್
ಸರ್
ಮಾತು ಕೇಳ್ಬೇಡಿ.
ಅವರೇ, ನಮ್ಮ ಪಾಕಿಸ್ತಾನದ ವಿಚಾರವನ್ನ ಸೌದಿ ಅರೇಬಿಯಾದ ದೊರೆ ಇಲ್ಲ ಟ್ರಂಪು ಇವರು ಡಿಸೈಡ್ ಮಾಡ್ಬೇಕು.
ನೀವು ಪಾಕಿಸ್ತಾನ ಮಾತು ಯಾಕೆ ಕೇಳ್ತೀರ ಹಂಗಾರೆ ನೀವು? ಟ್ರಂಪ್ ಪಾಕಿಸ್ತಾನ
ಆಯ್ತಪ್ಪ, ಜೈಶಂಕರೇ ಡಿಸೈಡ್ ಮಾಡಿರ್ಲಿ. ಕ್ವಶನ್ ರೈಸ್ ಆಗ್ತಿರೋದು ಏನ್ ಗೊತ್ತಾ ಇವತ್ತಿಗೆ? ಜೈಶಂಕರೇ ಡಿಸೈಡ್ ಮಾಡಿರ್ಲಿ ರೀ, ನಾವೇ ಡಿಸೈಡ್ ಮಾಡಿರ್ಲಿ. ಒಂದು ವಾರ್ನ ಕ್ರೆಡಿಟ್ ಅನ್ನೋ ಒಬ್ಬ ಮನುಷ್ಯ ಆರ್ಮಿ ಯೂನಿಫಾರ್ಮ್ ಅಲ್ಲಿ ಕೇಳ್ಕೊಳ್ಬೇಕಾದಾಗ, ಅದೇ ವಾರ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ರೈಸ್ ಆದಾಗ ಅದೇ ಮನುಷ್ಯ ಬಂದು ಆನ್ಸರ್ ಮಾಡ್ಬೇಕಾಗತ್ತೆ ಶ್ರೀನಿವಾಸ್ ಅವರೇ. ಅವತ್ತಿಗೆ ಕ್ರೆಡಿಟ್ ಬಂದಾಗ ನಾನು ಯೂನಿಫಾರ್ಮ್ ಹಾಕೊಂಡು ನಿಂತ್ಕೊಂಡ್ಬಿಡ್ತೀನಿ, ಕ್ರೆಡಿಟ್ ಇಲ್ಲದೆ ಇದ್ದಾಗ ನೀನು ಮಾತಾಡು, ಅವ್ರು ಮಾತಾಡು, ಅವ್ರು ಮಾತಾಡು, ನಾನು ಎಲ್ಲೆಲ್ಲೋ ಇರ್ತೀನಿ ಅಂದ್ರೆ ಆಗಲ್ಲ. ಸೌದಿ ಅರೇಬಿಯಾದ ಕೇಳಿದ್ರ ನೀವು? ಹ್ಞೂ ಅಂತ ಹೇಳಿ. ಕೇಳಿಲ್ವಾ? ನಾನು ಕೇಳಿಲ್ಲ ಅಂತ ಹೇಳಿ. ಟ್ರಂಪ್ ಮಾತನ್ನು ಕೇಳಿದ್ರಾ? ಕೇಳಿದ್ರೆ ಕೇಳಿದ್ದೀನಿ ಅಂತ ಹೇಳಿ, ಕೇಳಿದ್ರೆ ಕೇಳಿಲ್ಲ ಅಂತ ಹೇಳಿ. At the same time war ನಾನೇ ಯಾವನ್ ಮಾತು ಕೇಳಿಲ್ಲ, ನಾನು ನಿಲ್ಸಿದ್ದು ಯಾಕೆ ಅಂತ ಹೇಳಬೇಕು. ಒಂದು 15 ಕಟ್ಟಡ ಹೊಡೆದು ಹಾಕೋದ್ರಿಂದ, 15 ನರ್ಸರಿಗಳು ಹೊಡೆದು ಹಾಕೋದ್ರಿಂದ ಅವರ ಒಂದು ಉಗ್ರಗಾಮಿಗಳ ಪೋಷಕ ನೆಲೆನೇ ಧ್ವಂಸ ಮಾಡಿದೀವಿ ಅಂತ ನಾವು ಭಾವಿಸಿದ್ರೆ ಇವತ್ತಿನ ಕಾಲದಲ್ಲಿ ತಪ್ಪಾಗುತ್ತೆ
sir, I am sorry to differ you. ನೀವು ಪದೇ ಪದೇ ನರ್ಸರಿ ನರ್ಸರಿ ಅನ್ನೋ ಶಬ್ದನ ಬಳಸಿ ನಮ್ಮ ಆರ್ಮಿಗೆ ಒಂದು ಅವಮಾನ ಇದೆ
ರೀ.
ಆರ್ಮಿಗೆ ಅವಮಾನ
ಆಕ್ಚುಲಿ ಸರ್.
ಪಾಕಿಸ್ತಾನ ನರ್ಸರಿ ರೀ,
ಯಾಕ್ರಿ?
ಪ್ಲೀಸ್ ಸರ್, ಅಲ್ಲಲ್ಲ, ಒಂದ್ ನಿಮಿಷ, ನೀವು
ಏನಕ್ಕೆ ತೆಗೆದ ಆರ್ಮಿ ಅಂತ ಹೇಳ್ಬೇಡಿ ನೀವು. ವಿತ್ ವಿತ್ ನಾನು ಫುಲ್ ರೆಸ್ಪೆಕ್ಟ್ ಒಂದಿಗೆ ಮಾತಾಡ್ತಾ ಇದ್ದೀನಿ.
ಪಾಕಿಸ್ತಾನ
no no no
ಆರ್ಮಿನ ಯಾರು ಅದು
ಈಗ ಆರ್ಮಿ ಹೆಂಗೆ?
sir sir
ಹೇಳಿದ್ದಿಲ್ಲಿ?
ಇಲ್ಲ ಇಲ್ಲ ಅಲ್ಲ,
ಆರ್ಮಿ ಬಗ್ಗೆ ಒಂದು ಶಬ್ದ ಮಾತಾಡಿಲ್ಲ ನಾನು,
sir, ಮತ್ತೆ
ನೀವು ಉತ್ತರ ಕೊಡಕ್ ಆಗಲ್ಲ ಅಂದ್ರೆ ಆರ್ಮಿ
ಆರ್ಮಿ ಬಗ್ಗೆ ಒಂದು ಶಬ್ದ ಮಾತಾಡಿಲ್ಲ.
ಯುದ್ಧ ಮಾಡೋದು ಅಥವಾ ಆಪರೇಷನ್ ಮಾಡೋದು ಯಾರು?
ನಿಮ್ಮ ಹತ್ರ ಉತ್ತರ ಇಲ್ಲ ಅಂದ್ರೆ ವಿಷಯ ಏನೇನು ತಿರುಗಿಸ್ಬೇಡಿ.
ಯಾರು ಯುದ್ಧ ಮಾಡೋದು? ನೋ ನೋ ನೋ, ನೀವು ಪದೇ ಪದೇ ನರ್ಸರಿ ನರ್ಸರಿ ಅಂತ ಹೇಳ್ತಾ ಇದ್ದೀರಾ.
ಅವ್ರು ಹೇಳಿದ್ರಲ್ಲ ಅಲ್ಲಿ, ಪಾಕಿಸ್ತಾನ ಉಗ್ರರ ನರ್ಸರಿ ಅದು, ಪಾಕಿಸ್ತಾನ ಉಗ್ರರ ನರ್ಸರಿ ಅದು.
ನೀವು ನರ್ಸರಿನ ಯಾರು ಹೊಡೆದಿಲ್ಲ ಸರ್. ಸರ್, ಟ್ರೈನಿಂಗ್ ಕ್ಯಾಂಪ್ಸ್ ಅಂತ ಹೇಳ್ಬೇಕು. ನರ್ಸರಿ ಅಂದ್ರೆ ನೀವು ಗಿಡ ಇಟ್ಕೊಂಡು ನರ್ಸರಿ ಆಗ್ಬಿಡ್ತಾರೆ ಸರ್, ಜನ ಆ ರೀತಿ ತಿಳ್ಕೊಂಡ್ಬಿಡ್ತಾರೆ.
ಇನ್ಯಾವುದು ರೀ ನರ್ಸರಿ ಅಂದ್ರೆ ಅದೇ ಟ್ರೈನಿಂಗ್ ಕ್ಯಾಂಪ್ ಅಂದ್ರೆ ನಿಮ್ಗೆ ಶಬ್ದದ ಕೊರತೆ ಇರ್ಬೇಕು ನಿಮಗೆ ಶ್ರೀನಿವಾಸ್ ಅವರೇ.
ನೀವು ಕಾಂಗ್ರೆಸ್ನವ್ರು ಬಾಲಾಕೋಟ್
ಅಲ್ಲ,
ಸರಿಯಾಗಿ ಓದ್ಕೊಂಬನ್ನಿ ನೀವು.
ಸರ್ಜರಿ ಮಾಡಿದಾಗ ಇದನ್ನ ಹೇಳಿದ್ರು.
ಇಲ್ಲ ನೀವು ನೀವು ಇಲ್ಲ
ಶಬ್ದದ್ದು ಕೊರತೆಗಳಿದೆ ನಿಮಗೆ.
ಅಲ್ಲಲ್ಲ, ಒಂದ್ ನಿಮಿಷ,
ಇಲ್ಲ ಇಲ್ಲ ಹಂಗಿಲ್ಲ ಹಂಗಿಲ್ಲ, ಸಬ್ಜೆಕ್ಟ್ ಅರ್ಥ ಆಗ್ಬೇಕು.
ನರ್ಸರಿ ಅಂದ್ರೆ ಏನು, ಶಾಲೆ
ಕಾಂಗ್ರೆಸ್ನವರು ಬಾಲಾಕೋಟ್
ಸಬ್ಜೆಕ್ಟ್
ಅಂದ್ರೆ ಏನ್ರಿ?
ಸರ್ಜಿಕಲ್ ಆದಾಗ ಈ ಶಬ್ದನ ಪ್ರಯೋಗ ಮಾಡಿದ್ರು, ಮರಗಳ ಮೇಲೆ ಅವ್ರು ಬಾಂಬ್ ಹಾಕ್ಬಿಟ್ರು ಅಂತ ಹೇಳಿ.
ಅಲ್ಲ ರೀ, ಶಾಲೆ ಇದ್ರೆ ಅಲ್ಲ ಕೇಳಿಸ್ಕ ರೀ ಶ್ರೀನಿವಾಸ್ ಅವರೇ, ನನ್ನ ಶಬ್ದವನ್ನ ನಿಮಗೆ ಗ್ರಹಿಸಿಕೊಳ್ಳುವ ಸಾಮರ್ಥ್ಯ ಇಲ್ಲದೆ ಇದ್ರೆ ಕೇಳಿಸ್ಕೊಳ್ಳಿ.
ಸರ್ ಪ್ಲೀಸ್, ನೋ, ಇದಕ್ಕೆ ನಾನು ಕೌಂಟರ್ ಮಾಡ್ತಿರೋದು,
ನೀವು ಇದನ್ನ ಕೌಂಟ್ರ್ ಅನ್ನಲ್ಲ
ಕೌಂಟ್ರ್ ಕೌಂಟ್ರ
ದಯವಿಟ್ಟು ಕೌಂಟರ್ ಮಾಡ್ತಾ ಇರೋದು ಅದಕ್ಕೆ.
ರೀ, ಇದು ನಿಮಗೆ ಕೌಂಟ್ರ್ ಯಾವುದು ಅಲ್ಲ ರೀ, ಅಲ್ಲ ರೀ.
ಯಾಕಂದ್ರೆ ಇದು ಕಾಂಗ್ರೆಸ್ ಲ್ಯಾಂಗ್ವೇಜ್, ಇದು ಕಾಂಗ್ರೆಸ್ ಅವರು ಬಾಲಾಕೋಟ್ ಸರ್ಜಿಕಲ್
ಈಗ ಶ್ರೀನಿವಾಸ್ ಅವರೇ
ರೀ, ಉತ್ತರ ಕೊಡ್ರಿ, ನೀವು ಉತ್ತರ ಕೊಡಿ.
ಸ್ಟ್ರೈಕ್ ಟೈಮ್ ಅಲ್ಲೂ ಮಾಡಿದಂಥದ್ದು.
ಕಾಂಗ್ರೆಸ್ ಇನ್ನೊಬ್ರದ್ದು ಹೇಳ್ಬೇಡಿ.
ಗೌರವಯುತವಾಗಿ, ಅಲ್ಲ ಒಂದ್ ನಿಮಿಷ ಶ್ರೀನಿವಾಸ್ ಅವರೇ, ಒಂದ್ ನಿಮಿಷ
ಬರ್ತೀನಿ
ಉತ್ತರ ಕೊಡಕ್ ಸಾಮರ್ಥ್ಯ
ಕೇಳಿಸ್ಕೊಳ್ಳಿ, ಒಂದ್ ನಿಮಿಷ
ಈಗ.
ಇಲ್ಲ ಅಂದ್ರೆ ಹಿಂಗೆ ಆಗೋದು.
2 ನಿಮಿಷ ಸುಮ್ಮನಿರ್ರಿ. ಗೌರವಯುತವಾಗಿ ನಾನು ನಿಮ್ಗೆ ಅಷ್ಟು ಪ್ರಶ್ನೆ ಕೇಳಿದ್ದೀನಿ. ನೀವು ಯುದ್ಧ ನಿಲ್ಲಿಸಿದ್ದೆ ಆದರೆ ಆರ್ಮಿಯವರ ಡಿಸಿಷನ್ ಅಲ್ಲ ಅದು, ಸರ್ಕಾರದಿಂದ ನಮಗೆ ಬಂದಂಥ ಆದೇಶವನ್ನು ನಾವು ಫಾಲೋ ಮಾಡಲೇಬೇಕು ಅವರು. ನಾನು ನನ್ನ ದೇಶದ ಈ ಆರ್ಮಿಗೆ ಸಂಬಂಧಪಟ್ಟಂತೆ ನನ್ನ ದೇಹದಲ್ಲಿ ಕಡೆ ರಕ್ತದ ಹನಿ ಇರೋವರೆಗೂ ನಾನು ಇಂಡಿಯನ್ ಆರ್ಮಿ ಪರ. ನನ್ನ ದೇಹದ ಕಡೆ ಹನಿ ರಕ್ತದವರೆಗೂ, ನನ್ನ ಕಡೆ ಉಸಿರಿರೋವರೆಗೂ ಈ ನೆಲಕ್ಕೆ, ಈ ಸೈನ್ಯಕ್ಕೆ ನಾನು ಋಣಿ. ನನ್ನ ದೇಶ ಪ್ರೇಮವನ್ನು ಕ್ವಶನ್ ಮಾಡೋಕ್ಕೆ ನೀವ್ಯಾರು ನಾಯಕ ನನಗೆ ಅವಶ್ಯಕತೆ ಇಲ್ಲ ಇಲ್ಲಿ. ಪಾಯಿಂಟ್ ನಂಬರ್ 2, ನಾನೇನು ಹೇಳ್ತಾ ಇದ್ದೀನಿ, ಪಾಕಿಸ್ತಾನ ಉಗ್ರರ ದೇಶ, ಉಗ್ರ ಪೋಷಕ ದೇಶ, ಉಗ್ರನ ಹುಟ್ಟು ಹಾಕ್ತಕ್ಕಂಥ ನರ್ಸರಿ. ಇದರಲ್ಲಿ ನರ್ಸರಿ ಅಂದ್ಬಿಟ್ರು, ಉಗ್ರರು ಅಂದ್ಬಿಟ್ರು, ಶಾಲೆ ಅಂದ್ಬಿಟ್ರು, ಇದೆಲ್ಲ ನಿಮ್ಮ ತರ್ಕ. ಇದನ್ನ ಲಾಜಿಕ ತರ್ಕಶಾಸ್ತ್ರ ಓದ್ಕೊಂಡಿದ್ದೀನಿ, ಅರ್ಥ ಮಾಡ್ಕೊಂಡು ಹೇಳ್ತೀನಿ. ಯಾವ ವಾದದಲ್ಲಿ ವ್ಯಕ್ತಿಯು ಸೋಲಬೇಕಾದಾಗ ತಾನು ಗೆಲ್ಲಲೇಬೇಕೆಂದು ವಿತಂಡವಾಗಿ ಅರ್ಥವಿಲ್ಲದ, ಸಂಬಂಧವಿಲ್ಲದಂತಹ ವಾದಗಳನ್ನ ವಿನಾಕಾರಣ ಮಂಡಿಸುತ್ತಾನೋ ಅವನು ವಿತಂಡವಾದಿ, ಅವನು ವಿತಂಡವಾದ ಮಾಡೋದು ಅಂತ. ನೀವು ಮಾಡ್ತಾ ವಿತಂಡವಾದ. ನಾನು ಹೇಳಿದ ಪ್ರಶ್ನೆಗೆ ನಯ ಪೈಸೆ ಉತ್ತರ ಇಲ್ಲ ನಿಮ್ಮ ಹತ್ರ, ಬಾಯಿಗೆ ಬಂದು ಮಾತಾಡ್ತಾ ಇದ್ದೀರಾ ನೀವು.
ನಾನ್ ಮಾಡ್ತಾ ಇಲ್ಲ. I am sorry, no no no, sorry, no. ಯಾರು ಹೇಳಿದ್ರು ಉತ್ತರ ಇಲ್ಲ ಅಂತ?
ಮತ್ತೆ ಇದನ್ನ ಹೇಳ್ರಿ,
ಯಾಕೆ ನಿಲ್ಸಿದ್ರು?
ನೀವು ಪದೇ ಪದೇ
ಡಿಸಿಷನ್ ಯಾರ್ದೇ
ಯಾಕೆ
ನೋ ನೋ,
ಆಗಿರ್ಲಿ ರೀ,
ನಿಲ್ಸಿದ್ರು? ಉದ್ದ
ನೋಡಿ ಸುನೀಲ್
ಡಿಸಿಷನ್ ಯಾರ್ದೇ ಆಗಿರ್ಲಿ, ಶ್ರೀನಿವಾಸ್
ಯುದ್ಧ
ಅವರು ಅತ್ಯಂತ ಸ್ಪಷ್ಟವಾಗಿ ನಿಮ್ಗೆ ಹೇಳಿದ್ರು,
ಅವರೇ, ಡಿಸಿಷನ್
ಅವ್ರಿಗೆ ಹೇಳಿ ನೀವು ಯುದ್ಧ ಮೋದಿ ಹೇಳ್ರಿ
ನಿಮ್ಗೆ ಹೇಳಿದ್ರು
ಯಾರ್ದಾನಾಗಿರ್ಲಿ ರೀ, ನಾನು ಕೇಳ್ತಾ ಇದ್ದೀನಿ
ಅಲ್ಲ, ಅವರಿಂದ ಮರೆ ಹಾಕ್ಬೇಡಿ ನೀವು,
ಅಲ್ಲ ರೀ, ಇದು it's
ಗೌಡ್ರೆ, decision
ಅವರಿಂದ ಅಲ್ಲ ಸುಮ್ಮನೆ
not stopped.
ಯಾರ್ದಾನಾಗಿರ್ಲಿ ರೀ.
ನೋಡಿಂದ ಉಚ್ಕೋಬೇಡಿ.
ನಾನು ಕೇಳಿದ್ದು ನಿಮಿಷ ಕೇಳಿಸ್ಕೊಳ್ರಿ. ಡಿಸಿಷನ್ ಯಾರಾದ್ರೂ ಮಾಡಿರ್ಲಿ, narendra modi ಅವರೇ ಮಾಡಿರ್ಲಿ, ಜೈಶಂಕರೇ ಮಾಡಿರ್ಲಿ, ಸೌದಿ ಅರೇಬಿಯಾದ ದೊರೆನೇ ಮಾಡಿರ್ಲಿ, ಇಲ್ಲ ಟ್ರಂಪೇ ಮಾಡಿರ್ಲಿ, ಯಾರೇ ಮಾಡಿರ್ಲಿ, ನಾನು ಕೇಳ್ತಿರೋದೇನು ಗೊತ್ತಾ, ಅಂತ ಉಗ್ರ ಪೋಷಕ, ಉಗ್ರ ನರ್ಸರಿ ಇಟ್ಕೊಂಡಿರ್ತಕ್ಕಂಥ ದೇಶವನ್ನ ನೀವು ಯಾಕೆ ಬಿಟ್ರಿ ಅಂತ ಅಷ್ಟೇ ಪಾಯಿಂಟು. ಅದು ಬಿಟ್ಬಿಟ್ಟು ಎಲ್ಲ ಮಾತಾಡಿದ್ರೆ ನೀವು
Sir, Operation Sindoor has not been completely stopped.
Okay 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 ಹ್ಮ್ ಹ್ಮ್
ಇದು ನಿಮ್ಗೆ ಗೊತ್ತಿರಬೇಕು. It has been paused, ಆಯ್ತಾ? ಇದಕ್ಕೆ ಇನ್ನೇನಾದ್ರೂ ತರಲೆ ಮಾಡಿದ್ರೆ ಮತ್ತೆ ಮುಂದುವರಿಸ್ತೀವಿ ಅಂತದನ್ನ ಪದೇ ಪದೇ narendra modi ನೇತೃತ್ವದ ಸರ್ಕಾರದ ಎಲ್ಲಾ ಮಂತ್ರಿಗಳನ್ನ ಹೇಳ್ತಾನೆ ಇದ್ದಾರೆ.
ಅಲ್ವಾ ಈ ಮಾತನ್ನ
Why pass?
ಅದು ನಿಮ್ಗೆ ಗೊತ್ತಿರ್ಬೇಕು.
Donald ಟ್ರಂಪ್ ಹೇಳ್ಬೇಕು ಈ ಮಾತನ್ನ.
ಇದು ಪಾಸ್. ಒಂದು ಒಂದೇ ಒಂದು
ನಾವು ಪಾಸ್ ಮಾಡಿದ್ದೀನಿ, ನಾನು ಡೊನಾಲ್ಡ್ ಟ್ರಂಪ್ ಹೇಳ್ತಿರೋದೇನು, ನಿಲ್ಸಿದ್ದೀನಿ, ನಾನು ನಿಲ್ಸಿದ್ದೀನಿ, ಕಾಂಬೋಡಿಯಾ ನಿಲ್ಸ್ಬಿಟ್ಟಿದ್ದೀನಿ, ನಾನು ಅಲ್ಲಿ ಇಸ್ರೇಲ್ ನಿಲ್ಸ್ಬಿಟ್ಟಿದ್ದೀನಿ.
ಸರ್, ಒಂದ್ ನಿಮಿಷ.
ಟ್ರಂಪ್ ನಿಲ್ಸಿರೋದಂತ ಟ್ರಂಪ್ ಹೇಳ್ತಾ ಇರೋದ್ರಿ.
ರಮಾಕಾಂತ್ ಅವರೇ, ನಾನಿಲ್ಲಿ
ಇಲ್ಲ ಬಿಜೆಪಿ
ಒಂದು ಸ್ಟ್ರಾಂಗ್ ವಾದ ಬೇಡವೇನ್ರಿ?
ಡೊನಾಲ್ಡ್ ಟ್ರಂಪ್, ನಾನು
ಹೇಳ್ತಾ ಇರೋದು, ಇಲ್ಲ ಬಿಜೆಪಿ ಹೇಳ್ತಾ ಇರೋದು ಪಾಕಿಸ್ತಾನದ
ಒಂದ್ ಸಾತ್ವಿಕ ಸಿಟ್ಟು ಬೇಡವಾ?
ಡೊನಾಲ್ಡ್ ಟ್ರಂಪ್ ವಕ್ತಾರಲ್ಲ,
ಮಾತಿಗೆ
ಹಾ, ಓಕೆ, ಹಾ,
ನಾನು ಭಾರತೀಯ ಜನತಾ ಪಕ್ಷದ ವಕ್ತಾರ. ನಾನು ಡೊನಾಲ್ಡ್ ಟ್ರಂಪ್ ಪರವಾಗಿ ಮಾತಾಡಕ್ ಆಗೋದಿಲ್ಲ.
ಓಕೆ.
ಆದ್ರೆ ನಿನ್ನೆ ಪಾರ್ಲಿಮೆಂಟ್ ಅಲ್ಲಿ
ಅವ್ರ ವಿರುದ್ಧವಾಗಾದ್ರೂ ಮಾತಾಡಿ.
ನಿಮ್ ಪಾರ್ಟಿ ವಕ್ತಾರನ ಟ್ರಂಪೇ ಮಾತಾಡ್ತಾವನಲ್ರಿ?
ರಕ್ಷಣಾ, ಒಂದ್ ನಿಮಿಷ, ಅಲ್ಲಲ್ಲ ಒಂದ್ ನಿಮಿಷ ಸರ್, ಅದು ಅಲ್ಲ, ಟ್ರಂಪ್ ಹೇಳಿ ಸರ್, ಟ್ರಂಪ್ ಮಧ್ಯ ಪ್ರವೇಶ ಮಾಡ್ಲಿಲ್ಲ ಅಂತ ಜೈಶಂಕರ್ ಹೇಳಿದ್ರೆ, ನನ್ನ ಪಾರ್ಲಿಮೆಂಟ್ ಅಲ್ಲಿ ನಮ್ಮ ರಕ್ಷಣಾ ಸಚಿವರಾದ ರಾಜನಾಥ್ ಸಿಂಗ್ ಹೇಳಿದ್ದಾರೆ.
ನಿಮ್ ಪಾರ್ಟಿ ವಕ್ತಾರಾಗಿ ಟ್ರಂಪೇ ಮಾತಾಡ್ತಾ ಇದ್ದಾನಲ್ಲ ಅಲ್ಲಿ, ನೀವ್ ಹೇಳ್ದಲ್ಲ ಅವನು ಹೇಳ್ತಾ ಇದ್ದಾನಲ್ಲ ಅಲ್ಲಿ. ಹಾ, ನಾವ್ ಹೇಳೋದೇನ್ ಗೊತ್ತಾ, ಈ ದೇಶದಲ್ಲಿ ರಕ್ಷಣಾ ಮಂತ್ರಿ ಹೇಳೋ ಮಾತನ್ನು ಕೇಳಿಸ್ಕೊಳ್ಳಿ.
ಇನ್ಯಾರು ಹೇಳ್ಬೇಕು ನಿಮ್ಗೆ? ಇನ್ಯಾರು ಸರ್ ಹೇಳ್ಬೇಕು? ಇನ್ಯಾರು ಹೇಳ್ಬೇಕು?
ರಕ್ಷಣಾ ಮಂತ್ರಿ ಡೊನಾಲ್ಡ್ ಟ್ರಂಪ್ ಹೇಳಿದಾಗ ರಕ್ಷಣಾ ಮಂತ್ರಿ ಅಲ್ಲೊಂದಿಲ್ಲೊಂದು ಮಾತು ಹೇಳೋದಕ್ಕಿಂತ ಹೆಚ್ಚಾಗಿ ಕೇಳಿಸ್ಕೊಳ್ರಿ, ನಿಮ್ ತಾಳ್ಮೆ ಇಲ್ಲ ರೀ, ನಿಮ್ಗೆ ತಾಳ್ಮೆ ಇಲ್ಲ ರೀ, ಎಲ್
ಇನ್ಯಾರು ಹೇಳ್ಬೇಕು? ಅಲ್ಲೊಂದಿಲ್ಲ ಮಾತಲ್ಲ ಸರ್. ಸರ್, ಪಾರ್ಲಿಮೆಂಟ್ ಅಲ್ಲಿ ಇದ್ದಾರೆ ಸರ್ ನನ್ನ. Sir
ಇಡೀ ಪ್ರಪಂಚ
ಕೇಳಿಸ್ಕೊಳ್ರಿ,
Ramakant please sir,
ಅನ್ಕೊಂಡಿರೋದು,
ನಿಮಗೆ ತಾಳ್ಮೆ ಇಲ್ಲ.
no
ನಿಮ್ಗೆ ಯಾವಾಗ ವಾದದಲ್ಲಿ ಟೊಳ್ಳಿರುತ್ತಲ್ಲ
ಮೋದಿ ಎದುರು ಬಿಟ್ಟಿರೋ ಟ್ರಂಪ್ಗೆ ಅಂತ.
sir, ಟೊಲ್ಲಿಲ್ಲ.
ಮನುಷ್ಯ ಕೋಪ ಬಂದ್ಬಿಡುತ್ತೆ, ಅವಾಗ ಜಳ್ಳು ವಾದ ಇರುತ್ತಲ್ಲ,
ನೀವು ಅಂದ್ರೆ ಈ ದೇಶದ ರಕ್ಷಣಾ ಮಂತ್ರಿಗೆ ಬೆಲೆನೇ ಇಲ್ಲ ಅಂತ ಹೇಳ್ತಾ ಇದ್ದೀರಿ ನೀವು.
ಬೆಲೆ ಇಲ್ಲ ಅಂತಲ್ಲ, ನಾವು ಹೇಳಿದ ಪ್ರಧಾನಮಂತ್ರಿಗಳು ಮಾತಾಡ್ಬೇಕಾಗಿತ್ತಲ್ಲ ಅಂತ, ಅದು ನಮ್ಮ ವಾದ.
ಮತ್ತೆ ಸರ್ ಈಗ
ಪ್ರಧಾನಮಂತ್ರಿ ಯಾಕೆ ಮಾತಾಡ್ಲಿಲ್ಲ
ಸರ್ಕಾರ ಅಧಿಕೃತವಾಗಿ ಪಾರ್ಲಿಮೆಂಟ್ ಅಲ್ಲಿ ತನ್ನ ನಿಲುವನ್ನು ಸ್ಪಷ್ಟಪಡಿಸಿದೆ, ತನ್ನ ನಿಲುವನ್ನು ಹೇಳಿದೆ
ರೀ? ಅಮೆರಿಕದ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಅಮೆರಿಕದ ವಿದೇಶಾಂಗ ಸಚಿವ ಹೋಗ್ಬಿಟ್ಟು ನಾನು ನಿಲ್ಲಿಸ್ತೇ ಅಂತ 50,000 ಹೇಳಿದ್ರೆ ಅದು ಬೇರೆ ಮಾತು. ಬೇರೆ ಅಮೆರಿಕ ಅಧ್ಯಕ್ಷ ಮಾತಾಡ್ತಿರ್ಬೇಕಾದ್ರೆ ನಮ್ಮ ಹೆಡ್ ಯಾರ್ರಿ ದೇಶದಲ್ಲಿ, ನಮ್ಮ ಹೆಡ್ ಯಾರು? ಅವಾಗ ಅವ್ರು ಮಾತಾಡ್ಬೇಕಾಗಿತ್ತು ನಮ್ಮ ವಾದ ಅಷ್ಟೇನೆ, ಇನ್ನೇನಿಲ್ಲ.
ಸರ್.
ಹಾ ಹಾ, ಮತ್ತೆ ಅದನ್ನೇ ಕೇಳ್ತಾ ಇರೋದ್ರಿ ಯಾವಾಗ್ಲಿಂದ, ಒಂದು ಮಾತು ಬರಲ್ಲ.
ಅದನ್ನ ಕೇಳಿ ನೀವು, ಅದನ್ನ ಕೇಳೋದಕ್ಕೆ ನಿಮಗೆಲ್ಲ ಇದಿದೆ. ಆದ್ರೆ ಸರ್ಕಾರದ ಭಾಗವಾಗಿರ್ತಕ್ಕಂಥ ಒಬ್ಬ ವಿದೇಶಾಂಗ ಮಂತ್ರಿ, ಒಬ್ಬ ರಕ್ಷಣಾ ಸಚಿವರು ಹೇಳಿದಕ್ಕೆ ಬೆಲೆ ಇಲ್ವಾ?
ಹಾ ಸರಿ, ಆಯ್ತಾಯ್ತು, ಮಾತಾಡ್ಬಿಡಿ ನೀವು.
ಬೆಲೆ ಇದೆ ಇಲ್ವಾ ಹೇಳಿ?
ಅದೇ ರೀ, ಈ ಕಡೆ ಬಂದ್ರೆ ಆ ಕಡೆ ಬಂದೆ ಅನ್ನೋದು, ಆ ಕಡೆ ನಮ್ ಕಡೆ ಹಿತ್ತಾಳೆ ಮಂಡ ಅಂತಾರೆ ಇದನ್ನ, ನಮ್ ಕಡೆ ಹಿತ್ತಾಳೆ ಮಂಡ ಅಂತಾರೆ.
ಬೆಲೆ ಇದೆ ಇಲ್ವಾ ಹೇಳಿ ಸರ್? ಬೆಲೆ ಇದೆ ಇಲ್ವಾ? ನೋ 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 ಸರ್, ಇಲ್ಲ, ನೋ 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 ನೋ, ಇಲ್ಲ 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 ಇಲ್ಲ, ನಾನು ಹೇಳ್ತಾ ಇದ್ದೇನೆ ಸರ್ ಸರ್ ಸರ್
ಆ ಕಡೆ ಅಂದ್ರೆ ಈ ಕಡೆ, ಈ ಕಡೆ ಅಂದ್ರೆ ಆ ಕಡೆ. ಒಬ್ಬ ನಾಯಕನಾಗಿ ಹೇಳ್ಬೇಕ್ರಿ ಟ್ರಂಪ್ಗೆ ರೀ, ಟ್ರಂಪ್ಗೆ ಒಬ್ಬ ಇಸ್ರೇಲ್ನವ್ರು ಎದುರ್ಕೊಳ್ಳಲ್ಲ, ಒಬ್ಬ ಇರಾನ್ ಎದುರ್ಕೊಳ್ಳಲ್ಲ, ಟ್ರಂಪ್ಗೆ ಇರಾನ್ ಮನುಷ್ಯ ಎದುರ್ಕೊಳ್ಳಲ್ಲ.
ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ.
ನಾವ್ ಯಾಕೆ ಎದುರ್ಕೋಬೇಕು ನಮ್ಮ ದೇಶದವರು?
ಹೆದರಿಕೆ ಅಂತ ಹೇಳೋದಲ್ಲ ಸರ್, ಹೆದರಿಕೆ ಅಂತ ಹೇಳಿಲ್ಲಲ್ಲ.
ಹಾ, ಅದು ನಿಮ್ಮಂತ ರಾಷ್ಟ್ರಭಕ್ತ ವೀರರು ಇರ್ಬೇಕಾದ್ರೆ,
ಧೈರ್ಯವಾಗಿ ಮಾತಾಡಕ್ ಹೇಳಿ ಮೋದಿ, ಧೈರ್ಯವಾಗಿ ಮಾತಾಡಕ್ ಹೇಳಿ.
ಸರ್ಕಾರದಲ್ಲಿ ಸರ್, ಹೌದು ಸರ್, ಅಫ್ಕೋರ್ಸ್ ನಾವು ರಾಷ್ಟ್ರ ಪ್ರೇಮಿಗಳಂದ್ರೆ ನಾವು ಒಂದು ಈಗ ವೆಂಕಟೇಶ್ ನಾಯಕರು ಹೇಳಿದ್ರು ಒಂದು ಯುದ್ಧ ಅಂತ ಕೊಲೆಟ್ರಲ್ ಡ್ಯಾಮೇಜ್ ಆಗುತ್ತೆ ಅಂತ.
ನಿಮ್ಮಂತ ರಾಷ್ಟ್ರ ಪ್ರೇಮಿಗಳಿರ್ಬೇಕಾದ್ರೆ ದೇಶದಲ್ಲಿ. ಹಾ, ಮತ್ತೆ ಇಂಥ ವೀರರು ಹಿಂಗೆ ಎದುರ್ಕೊಂಡ್ಬಿಟ್ರ ಹಂಗಾದ್ರೆ? ಹಾ
rahul gandhi ಅವ್ರು ಕೇಳಿದ ಮೊದಲನೇ ಪ್ರಶ್ನೆ ಏನು?
ಹಾ
ಯುದ್ಧ ನಡಿಬೇಕಾದ್ರೆ ಎಷ್ಟು ಫ್ಲೈಟ್ ಬಿದ್ದೋಯ್ತು ಲೆಕ್ಕ ಕೊಡ್ರಿ ಅಂದ್ರು.
ಇದಕ್ಕೆ ಹೇಳ್ರಿ, ಉತ್ತರ ಹೇಳ್ರಿ.
ಹಾ,
ಪಾಕಿಸ್ತಾನದ ಭಾಷೆ ಮಾತಾಡಿದ್ರು ಅವರು.
ಓಕೆ, ಚರ್ಚೆ ಮತ್ತೆ
ಪಾಕಿಸ್ತಾನದ ಇದು ಇವ್ರ ದೇಶ ಪ್ರೇಮ,
ಅಲ್ಲರೇ
ಮುಂದುವರ್ಸ. ಒಂದು
ಅದಕ್ಕೆ ನಾವು ದೇಶ
ಅಲ್ಲ, ಪಾಕಿಸ್ತಾನ
ಬ್ರೇಕ್ ಆದ್ಮೇಲೆ, ಒಂದು ಬ್ರೇಕ್ ಆದ್ಮೇಲೆ.
ಪ್ರೇಮಿಗಳಂತ ಹೇಳ್ಕೊಳ್ತೀವಿ
ಮಾತು ಕೇಳ್ಕೊಂಡು ಯುದ್ಧ ನಿಲ್ಸಿದೀರಂತ ನೀವೇ ಹೇಳ್ಕೊತಾ ಇದ್ದೀರಾ.